ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 22ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಆದಷ್ಟು ಬೇಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಂಜೆ ಆಗುತ್ತಿದ್ದ ಹಾಗೆ ಅವನು ಹೇಳಿದ ವಿಳಾಸಕ್ಕೆ ಬಂದು ಬಿಟ್ಟಿದ್ದಳು ಸಮೃದ್ಧಿ. ಆದರೆ ಅವನು ಅವಳಿಗಿಂತ ಮುಂಚೆಯೇ ಬಂದು ತಮಗಾಗಿ ಕಾದಿರಿಸಿದ್ದ ಜಾಗದಲ್ಲಿ ಕೂತು ನಿಮಿಷಕ್ಕೊಂದು ಬಾರಿ ಸಮಯ ನೋಡಿಕೊಳ್ಳುತ್ತಿದ್ದನು. ಆದರೂ ಅವಳು ಬಂದೇ ಬರುತ್ತಾಳೆ ಎಂದು ಅವನ ಒಳಮನಸ್ಸು ಹೇಳುತ್ತಿತ್ತು. ಅದು ಕೊನೆಗೂ ನಿಜವಾಗಿತ್ತು. ಕ್ಷಮಿಸಿ, ತುಂಬ ಹೊತ್ತಾಯಿತೇನೋ ನೀವು ಬಂದು. ನಮಗೆ ಸ್ಕೂಲ್ ಅವರ್ 9:30ರಿಂದ 4:15ರ ತನಕ, ಹಾಗಾಗಿ ತಡ ಆಯಿತು ಬಂದವಳೇ ಅವನ ಬಳಿ ವಿನಂತಿಸಿಕೊಂಡಳು. It's okay, take your seat ಎಂದವಳಿಗೆ ತನ್ನ ಮುಂದೆ ಇದ್ದ ಚೇರ್ನನ್ನು ತೋರಿಸಿ ಕೂರಲು ಅನುವು ಮಾಡಿಕೊಟ್ಟನು ವಿಕ್ರಮ್. Thanks ಎಂದು ನಸುನಕ್ಕವಳೇ ಚೇರ್ ಎಳೆದು ಅವನ ಎದುರು ಬದುರಿಗೆ ಕೂತಳು. ಏನಾದರೂ ತೆಗೋತೀರಾ ಎಂದವನಿಗೆ ನೋ thanks ಎಂದವಳು, ನೀವು ನನ್ನನ್ನು ಇಲ್ಲಿಗೆ ಏನಕ್ಕೆ ಬರೋಕೆ ಹೇಳಿದ್ರಿ ಅಂತ ಕೇಳಬಹುದಾ? ಅದೇನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಅಂದ್ರಲ್ಲ ಎಂದು ಅವಳೇ ಮುಂದಾಗಿ ಮಾತಿಗೆ ಇಳಿದಳು. ಯಾ ಎಂದು ಗಂಟಲು ಸರಿಪಡಿಸಿಕೊಂಡವನು, ನಿನ್ನೆ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡೋಕೆ ಆಗಲಿಲ್ಲ, ಅದಕ್ಕೆ ನಿಮ್ಮನ್ನು ಇಲ್ಲಿಗೆ ಬರೋಕೆ ಹೇಳಿದೆ. ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರಲ್ಲ ಸಮೃದ್ಧಿ, ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ತಿಳಿದೋ ತಿಳಿಯದೇನೋ ಆ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ರೂಡಾಗಿ ಬಿಹೇವ್ ಮಾಡಿದೆ. ಅದರಿಂದ ನಿಮಗೆ ತುಂಬ ಬೇಸರ ಆಗಿದೆ ಅಂತಲೂ ನನಗೆ ಗೊತ್ತು. ಅದು ಅಲ್ಲದೆ ಮೊನ್ನೆ ನನ್ನ ತಮ್ಮ ವಿಕ್ರಾಂತ್ ಮತ್ತು ನಿಮ್ಮ ತಂಗಿ ವಿಷಯದಲ್ಲೂ ತುಂಬ ದೊಡ್ಡ ರಂಪಾಟನೇ ಆಯಿತು. ಆದರೆ ಅವತ್ತು ಕೂಡ ನಾನು ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚಿಸದೆ ನಿಮ್ಮ ಮೇಲಿದ್ದ ಕೋಪಕ್ಕೆ ಆ ರೀತಿ ನಡ್ಕೊಂಡೆ. ಅದಕ್ಕೆ ನಿಮ್ಮ ಹತ್ರ ಕ್ಷಮೆನೂ ಕೇಳಿದೆ. ಆದರೆ ನಿಮ್ಮಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ಸೊ ನಿಮ್ಮನ್ನು ಇಲ್ಲಿಗೆ ಕರೆದೆ ಎಂದವನು ತನ್ನ ಮಾತಿಗೆ ಪೂರ್ಣ ವಿರಾಮ ಹಾಕಿದರೆ ನಿಡುದಾದ ನಿಟ್ಟುಸಿರನ್ನು ಹೊರದಬ್ಬಿದವಳು, ಮನುಷ್ಯ ಅಂದ ಮೇಲೆ ತಪ್ಪು ಮಾಡೋದು ಸಹಜ. ಈ ಜಗತ್ತಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ. ಒಂದಲ್ಲ ಒಂದು ತಪ್ಪನ್ನು ಎಲ್ಲರೂ ಅವರವರ ಜೀವನದಲ್ಲಿ ಮಾಡೇ ಮಾಡಿರ್ತಾರೆ. ಆದರೆ ಮುಂದೆ ಆ ತಪ್ಪು ನಡೆಯದೇ ಇರೋ ಥರ ಎಚ್ಚರ ವಹಿಸ್ತಾನೆ ಅಲ್ವಾ, ಅವನೇ ನಿಜವಾದ ಮನುಷ್ಯ ಆಗೋಕ್ಕೆ ಸಾಧ್ಯ. ನೀವು ಮಾಡಿದ್ದು ತಪ್ಪು ಅಂತ ನಿಮಗೆ ಮನವರಿಕೆ ಆದಮೇಲೆ ನಾನು ಕ್ಷಮಿಸದೇ ಇರ್ತೀನಾ ಎಂದು ನಸುನಗುತ್ತಲೇ ಕೇಳಿದಳು. ಅಂದರೆ ನೀವು ನನ್ನನ್ನು ಕ್ಷಮಿಸಿದ್ರಿ ಅಂತ ಅರ್ಥನಾ ಎಂದವನು ಆಶ್ಚರ್ಯದಿಂದ ಕಣ್ಣರಳಿಸಿ ಕೇಳಿದರೆ, ಹೌದು, ನಾನು ನಿಮ್ಮನ್ನು ಮನಸ್ಪೂರ್ವಕವಾಗಿ ಕ್ಷಮಿಸಿದ್ದೀನಿ, ಈಗ ಸಮಾಧಾನನಾ ಎಂದವಳದ್ದು ಅದೇ ನಗುಮುಖ. Oh God, thank you, thank you so much Samruddhi, ಇವತ್ತಿಗೆ ನನ್ನ ಮನಸ್ಸು ಹಗುರಾಯಿತು, thanks a lot ಎಂದು ಬೇಕು ಬೇಕೆಂದೇ ಖುಷಿಯನ್ನು ನಟಿಸುತ್ತಾ ಅವಳ ಕೈ ಹಿಡಿದು ಕುಲುಕಿದರೆ ಅವನ ಉತ್ಸಾಹ ಸಂಭ್ರಮ ಕಂಡು ಅವಳಿಗೂ ಖುಷಿಯಾಗಿತ್ತು. ಇದಕ್ಕೆ thanks ಯಾಕೆ ಹೇಳ್ತಾ ಇದ್ದೀರಾ? ನಿಮ್ಮ ತಪ್ಪು ನಿಮಗೆ ಅರಿವಾಗಿದೆ, ಅದಕ್ಕೆ ಪ್ರತಿಫಲವಾಗಿ ನಾನು ಕ್ಷಮೆ ಕೊಡ್ತಾ ಇದ್ದೀನಿ ಅಷ್ಟೇ ಎಂದವಳು, ಸರಿ ನಾನಿನ್ನು ಮನೆಗೆ ಹೋಗ್ಲಾ? ಆಗಲೇ ತುಂಬ ತಡ ಆಗಿದೆ, ಮನೆಯಲ್ಲಿ ಅಮ್ಮ ಒಬ್ಬರೇ ಕಾಯ್ತಾ ಇರ್ತಾರೆ, ಬರ್ತೀನಿ ಎಂದವಳು ತನ್ನ ವ್ಯಾನಿಟಿ ಬ್ಯಾಗ್ನ ಹೆಗಲಿಗೆ ಏರಿಸಿಕೊಂಡು ಅಲ್ಲಿಂದ ಹೊರಡಲು ತಯಾರಾದರೆ, ಮನೆ ತನಕ ನಾನೇ ಡ್ರಾಪ್ ಮಾಡಲಾ? ಲೇಟ್ ಬೇರೆ ಆಗಿದೆ ಅಂತ ಇದ್ದೀರಾ ಅದಕ್ಕೆ ಎಂದು ಕೇಳಿದನು ವಿಕ್ರಮ್. ಪರವಾಗಿಲ್ಲ, ನಾನು ಆಟೋದಲ್ಲೇ ಹೋಗ್ತೀನಿ, ಬರ್ತೀನಿ ಎಂದವಳು ಅಲ್ಲಿಂದ ಸರಿದು ಹೋದರೆ ಅವನು ಬೀಸಿದ ಬಲೆಯಲ್ಲಿ ಸಮೃದ್ಧಿ ಬಿದ್ದು ಬಿಟ್ಟಿದ್ದಳು. ಅತ್ತೆ, ಆದಷ್ಟು ಬೇಗ ವಿಕ್ರಮ್ಗೂ ಒಂದೊಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿಸಿ ಬಿಡಬೇಕು ಎಂದರು ಗಂಭೀರವಾಗಿ ಪುಷ್ಪ. ಅವನು ಒಪ್ಪಿಕೊಳ್ತಾ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಅವನಿಗೆ ಮದುವೆಯಾಗಿ ನಿನ್ನ ಕೈಯಲ್ಲಿ ಮೊಮ್ಮಕ್ಕಳು ಇರ್ತಾ ಇದ್ವು. ಆದರೆ ಏನು ಮಾಡೋದು, ಮದುವೆ ಆಗೋಕೆ ಅವನೇ ತಯಾರಿಲ್ವೇ ಎಂದು ಚಿಂತಾಕ್ರಾಂತದಿಂದ ಹೇಳಿದರು ಅನ್ನಪೂರ್ಣ. ಅವನು ಒಪ್ಪದೆ ಹೋದರೆ ನಾವು ಅವನನ್ನು ಒಪ್ಪಿಸಬೇಕು. ಈಗ ನಮಗಿರೋ ದಾರಿ ಅದೊಂದೇ. ನಿಮ್ಮ ಕೈಲಿ ಆಗದೇ ಇದ್ದರೆ ಹೇಳಿ, ನಾನೇ ಬ್ರೋಕರ್ ಹತ್ರ ಮಾತಾಡ್ತೀನಿ ಎಂದರು ಪುಷ್ಪ. ಸೊಸೆಯ ಮಾತು ಕೇಳಿ ದಂಗಾಗಿ ಬಿಟ್ಟರು ಅನ್ನಪೂರ್ಣ. ಹಿಂದೆಂದೂ ಅವರು ಈ ರೀತಿ ಮಾತಾಡಿದವರಲ್ಲ. ಪುಷ್ಪ, ನೀನು ತುಂಬ ಬದಲಾಗಿದ್ಯಾ ಕಣೆ, ಮುಂಚೆ ನೀನು ಹೀಗಿರಲಿಲ್ಲ ಎಂದರು. ಕೆಲವೊಂದು ಘಟನೆಗಳು ಮನುಷ್ಯನ ಬದಲಾಗೋ ಥರ ಮಾಡಿಬಿಡುತ್ತೆ ಅತ್ತೆ. ವಿಕ್ಕಿ ಮಾಡಿದ ತಪ್ಪನ್ನು ನಾನಿನ್ನೂ ಮರ್ತಿಲ್ಲ ಎಂದವರ ಕಣ್ಣುಗಳು ಕೊಳವೆಗಳಾಗಿದ್ದವು. ನೀವೇ ನೋಡಿದ್ರಲ್ಲ ಅವತ್ತು ಮದುವೆ ಮನೆಯಲ್ಲಿ ಹೇಗೆಲ್ಲ ಜನರು ಮಾತಾಡಿಕೊಂಡ್ರು ಅಂತ. ನಮ್ಮ ಮುಂದೆ ಏನೂ ಹೇಳದೇ ಇದ್ದರೂ ಬೆನ್ನ ಹಿಂದೆ ಆಡ್ಕೊಂಡೇ ಆಡ್ಕೋತಾರೆ. ಚಿಕ್ಕ ಮಗನ ವಿಷಯದಲ್ಲಿ ಎಡವು ತಪ್ಪು ಮಾಡಿಬಿಟ್ಟೆ, ಆದರೆ ದೊಡ್ಡ ಮಗನ ವಿಷಯದಲ್ಲೂ ಆಗಬಾರ್ದಲ್ಲ. ಹಾಗಂದ ಮಾತ್ರಕ್ಕೆ ವಿಕ್ರಮ್ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಆದರೂ ಸಮಯ ಸಂದರ್ಭ ಒಂದೇ ಥರ ಇರಲ್ವಲ್ಲ ಎಂದು ಹೇಳಿದರು. ಸೊಸೆಯ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತೋಚದೆ ಸುಮ್ಮಗಾಗಿ ಬಿಟ್ಟರು ಅನ್ನಪೂರ್ಣ. ಮೂರೊತ್ತು ಕೂತ್ಕೊಂಡು ಫೋನ್ ನೋಡ್ತಾ ಇರ್ತೀಯಲ್ಲ, ಅದರ ಬದಲು ಅಲ್ಪ ಸ್ವಲ್ಪ ಮನೆ ಕೆಲಸನಾದರೂ ಮಾಡೋಕೆ ಏನು ದಾಡಿ ನಿಂಗೆ ಎಂದು ಕಾಲ ಮೇಲೆ ಕಾಲು ಹಾಕಿ ಕೂತು ಫೋನ್ ಕುಟ್ಟುತ್ತಿದ್ದ ಸಮಷ್ಟಿಯ ಕಡೆಗೆ ನೋಟ ಬೀರಿ ಹೇಳಿದನು. ಹಲೋ ಎಕ್ಸ್ಕ್ಯೂಸ್ ಮೀ, ನಾನು ಯಾಕೆ ಮನೆ ಕೆಲಸ ಮಾಡಬೇಕು? ಈ ಮನೆಯಲ್ಲಿ ಕೈಗೊಂದು ಕಾಲಿಗೊಂದು ಆಳು ಇರಬೇಕಾದ್ರೆ? ಅಷ್ಟಕ್ಕೂ ನಾನು ಈಗ ಪ್ರೆಗ್ನೆಂಟ್, ಇಂಥ ಸಮಯದಲ್ಲಿ ಚೆನ್ನಾಗಿ ರೆಸ್ಟ್ ತಗೋಬೇಕು ಹಾಗಂತ ಡಾಕ್ಟರ್ ಹೇಳಿದ್ದಾರೆ ಎಂದವಳ ತಲೆಗೆ ಅಹಂಕಾರ ಎಂಬ ಹುಳು ಅದಾಗಲೇ ಹೊಕ್ಕಿಬಿಟ್ಟಿತ್ತು.
ನೀನು ಪ್ರೆಗ್ನೆಂಟ್ ಅಂತ ಈಗ ನಿನಗೆ ನೆನಪಾಗ್ತಾ ಇದೆಯಾ? ಯಾವಾಗ ನೋಡಿದರೂ ಫೋನ್ನಲ್ಲೇ ಮುಳುಗಿರ್ತೀಯಲ್ಲ, ನಿನ್ನ ಹೊಟ್ಟೆಯಲ್ಲಿ ಇರೋ ಮಗು ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತೆ ಅನ್ನೋ ಸಾಮಾನ್ಯ ಜ್ಞಾನ ಆದರೂ ಇದೆಯಾ ನಿನಗೆ? ರೆಸ್ಟ್ ಮಾಡೋರು ಫೋನ್ ನೋಡ್ತಾ ಕೂರಲ್ಲ ಎಂದವನು, ನೋಡು, ನಿನ್ನಿಂದ ಏನಾದರೂ ನನ್ನ ಮಗುಗೆ ಪ್ರಾಬ್ಲಮ್ ಆಯ್ತಂತ ಇಟ್ಕೋ, ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ ಎಂದು ಎಚ್ಚರಿಸಿದನು ವಿಕ್ರಾಂತ್. ಅವನ ಮಾತು ಕೇಳಿ ಅವಳಿಗೂ ರೇಗಿತ್ತು. ನೋಡು, ನಾನು ಈ ಮಗುವಿನ ತಾಯಿ. ಒಬ್ಬಳು ತಾಯಿಯಾಗಿ ತನ್ನ ಮಗುವನ್ನು ಹೇಗೆ ಜೋಪಾನ ಮಾಡಬೇಕು ಅನ್ನೋದನ್ನು ನಾನು ನಿನ್ನಿಂದ ಕಲಿಬೇಕಾಗಿಲ್ಲ. ಏನಂದೆ ನೀನು? ನಿನ್ನ ಮಗುಗೆ ಏನಾದರೂ ಆದರೆ ನನ್ನ ಸುಮ್ಮನೆ ಬಿಡಲ್ಲ ಅಂತನ? ಅವತ್ತು ಜ್ಯೂಸ್ನಲ್ಲಿ ಟ್ಯಾಬ್ಲೆಟ್ ಮಿಕ್ಸ್ ಮಾಡಿ ಮಗುನ ಹೊಟ್ಟೆಯಲ್ಲೇ ಕರಗಿಸೋಕೆ ನೋಡಿದ್ಯಲ್ಲ, ಆಗ ಎಲ್ಲಿ ಹೋಗಿತ್ತಪ್ಪ ನಿನ್ನ ಈ ಪ್ರೀತಿ ಕಾಳಜಿ ಎಲ್ಲ ಎಂದು ಧ್ವನಿಯೇರಿಸಿ ಕೇಳಿದಳು. ಅವಳ ಮಾತು ಕೇಳಿ ಒಂದು ಕ್ಷಣ ಮೌನವಾದವನ ಕಣ್ಣಿಂದ ಕಂಬನಿ ಜಾರಿ ಗಲ್ಲದ ಮೇಲೆ ಜಾರಿತ್ತು. ತನ್ನ ದುರ್ನಡತೆಯಿಂದ ಕಣ್ಣೇ ಬಿಡದ ತನ್ನ ಸ್ವಂತ ಮಗುವನ್ನು ಕೊಲ್ಲಲು ಮುಂದಾಗಿದ್ದನಲ್ಲ. ಸಮ್ಮು, ಈಗ ಆ ಮಾತ್ಯಾಕೆ? ಅದೆಲ್ಲ ಪಾಸ್ಟ್ನಲ್ಲಿ ಆಗಿ ಹೋಗಿರೋದು. ಈಗ ಅದನ್ನು ಮರೆತು ನಮ್ಮ ಫ್ಯೂಚರ್ ಬಗ್ಗೆ, ಪಾಪು ಬಗ್ಗೆ ಥಿಂಕ್ ಮಾಡು. ಮಗುವಿನ ವಿಷಯದಲ್ಲಿ ಹುಡುಗಾಟ ಆಡಬೇಡ ಎಂದು ತುಸು ಸಮಾಧಾನದಿಂದಲೇ ಹೇಳಿದನು. ಆದರೆ ಅಲ್ಪನಿಗೆ ಐಶ್ವರ್ಯ ಬಂದರೆ ಹೇಗಾಗುತ್ತೋ ಹಾಗಾಗಿತ್ತು ಅವಳ ಈಗಿನ ಪರಿಸ್ಥಿತಿ. ಮದ ಎಂಬ ಮತ್ತು ತಲೆಗೆ ಏರಿದವರಿಗೆ ಪ್ರಪಂಚವೆಲ್ಲ ಶೂನ್ಯವಾಗಿ ಕಾಣುವುದಂತೆ. ಅಲ್ಲಿಂದ ಬಿರುಸಿನಿಂದ ಎದ್ದವಳೇ ಹೊರಗಡೆ ಹೋದಳು. ವಿಕ್ರಾಂತ್ಗೆ ಹಣೆ ಚಚ್ಚಿಕೊಳ್ಳುವ ಹಾಗಾಗಿತ್ತು. ಸಮ್ಮು ಬಾ ಅಮ್ಮ, ಕೂತ್ಕೋ ಬಾ ಎಂದು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡರು ಪುಷ್ಪ. ಮನೆಯಿಂದ ಫೋನ್ ಏನಾದರೂ ಮಾಡಿದ್ರಾ ಎಂದು ಕೇಳಿದವರಿಗೆ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿದಳು ಸಮಷ್ಟಿ. ಮತ್ತೆ ಈಗ ನಿನಗೆ ಎಷ್ಟು ತಿಂಗಳಮ್ಮ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರು ಪುಷ್ಪ. 3.5 ಎಂದು ತಲೆ ತಗ್ಗಿಸುತ್ತಲೇ ಹೇಳಿದಳು. ಈ ಸಮಯದಲ್ಲಿ ನೀನು ತುಂಬ ಎಚ್ಚರಿಕೆಯಿಂದ ಇರಬೇಕು ಕಣಮ್ಮ. ಟೈಮ್ ಟೈಮಿಗೆ ಊಟ ತಿಂಡಿ ನಿದ್ದೆ ಎಲ್ಲನೂ ಮಾಡಬೇಕು. ಯಾಕಂದರೆ ನಿನಗೆ ಹೆರಿಗೆ ಸುಸೂತ್ರವಾಗಿ ಆಗಬೇಕಲ್ಲ, ಹಾಗೆ ನನ್ನ ಮೊಮ್ಮಗು ಕೂಡ ಆರೋಗ್ಯವಾಗಿ ಇರಬೇಕಲ್ಲ ಎಂದು ನಕ್ಕವರು, ನಿನಗೆ ಏನೇ ಸಮಸ್ಯೆ ಆದರೂ ನೀನು ನನ್ನಲ್ಲಿ ಮುಚ್ಚುಮರೆ ಇಲ್ಲದೆ ಹೇಳ್ಕೋಬಹುದಮ್ಮ. ಅತ್ತೆ ಅಂತ ತಿಳ್ಕೋಬೇಡ ನನ್ನನ್ನು, ನಿನ್ನ ಅಮ್ಮ ಅಂತ ಅಂದ್ಕೋ. ಅಮ್ಮನ ಹತ್ರ ಹೇಳ್ಕೊಳ್ಳೋಕೆ ಮುಜುಗರ ಇಲ್ಲ ತಾನೇ ಎಂದು ಅವಳ ಗಲ್ಲ ಸವರಿ ಕೇಳಿದರು. ಸರಿ ಅತ್ತೆ ಎಂದು ವಿನಯದಿಂದ ತಲೆ ಅಲ್ಲಾಡಿಸಿದಳು ಸಮಷ್ಟಿ. ಅಷ್ಟರಲ್ಲಿ ವಿಕ್ರಮ್ ಮನೆ ಒಳಗೆ ಕಾಲಿಟ್ಟಿದ್ದನು. ಹಾಲ್ನಲ್ಲಿ ಅವರಿಬ್ಬರು ಮಾತನಾಡುತ್ತಿರುವುದನ್ನು ಗಮನಿಸಿಯೂ ಗಮನಿಸದಂತೆ ತನ್ನ ಪಾಡಿಗೆ ತಾನು ಕೋಣೆಯೊಳಗೆ ಹೋಗಿ ಬಾಗಿಲು ಭದ್ರಪಡಿಸಿಕೊಂಡನು. ಸಮಷ್ಟಿ ಆ ಮನೆಗೆ ಬಂದು 2 ದಿನಗಳು ಆಗಿತ್ತಷ್ಟೆ. ಆದರೆ ಅಲ್ಲಿನ ಸದಸ್ಯರ ಮನಸ್ಥಿತಿಗಳನ್ನು ಸರಿಯಾಗಿ ಗಮನಿಸಿದ್ದಳು. ಅತ್ತೆ, ನಾನೊಂದು ಕೇಳಲಾ ನಿಮ್ಮಲ್ಲಿ ಎಂದು ಪೀಠಿಕೆ ಹಾಕಿದವಳು, ಅದು ವಿಕ್ರಮ್ ಭಾವ ಯಾಕೆ ನಿಮ್ಮನ್ನು ಕಂಡ್ರೆ ಆ ರೀತಿ ಆಡ್ತಾರೆ ಎಂದು ಅಂಜುತ್ತಲೇ ಕೇಳಿದಳು.
ಅವಳು ಕೇಳಿದ ಪ್ರಶ್ನೆಗೆ ಏನು ಉತ್ತರಿಸಬೇಕು ಎಂದು ತೋಚದೆ ತಬ್ಬಿಬ್ಬಾದರು ಪುಷ್ಪ. ಅವನ ಕೋಪದ ಹಿಂದಿನ ಕಾರಣವನ್ನ ಅವರು ಹೇಗೆ ತಾನೇ ಹೇಳಿಯಾರು? ಅವರ ತಳಮಳವನ್ನ ಗಮನಿಸಿದವಳು, ಪರವಾಗಿಲ್ಲ ಅತ್ತೆ, ಏನೋ ಕುತೂಹಲಕ್ಕೆ ಕೇಳಿದೆ ಅಷ್ಟೇ, ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ನನ್ನನ್ನು ಎಂದು ಸಮಜಾಯಿಷಿ ಕೊಡಲು ಮುಂದಾದಳು. ಇಲ್ಲಮ್ಮ, ನಾನೇನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿಲ್ಲ ಎಂದು ಅವಳ ತಲೆಯನ್ನು ಆಸ್ಥೆಯಿಂದ ಸವರಿದವರ ಮನದಲ್ಲಿ ಕೋಲಾಹಲವೇ ಎಬ್ಬಿತ್ತು. ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿದವನಿಗೆ ತಮ್ಮನ ನೆನಪಾಗಿತ್ತು. ತಡಮಾಡದವನು ತಕ್ಷಣ ವಿಕ್ರಾಂತ್ನ ಕೋಣೆಯತ್ತ ಹೆಜ್ಜೆ ಹಾಕಿದನು. ಬಾಗಿಲು ತೆರೆದೇ ಇತ್ತು. ವಿಕ್ರಾಂತ್ ಹಾಸಿಗೆಗೆ ಒರಗಿ ಕೂತು ಅದೇನೋ ಯೋಚಿಸುತ್ತಿದ್ದನು. ಅವನನ್ನು ಕಂಡವನ ಮನಸ್ಸು ಮರುಗಿತ್ತು. ಕಣ್ಣಲ್ಲಿ ಮಡುಗಟ್ಟಿದ್ದ ಕಂಬನಿಯನ್ನು ತೊಡೆದವನು ಒಳಗೆ ಬರಬಹುದಾ ಎಂಬಂತೆ ಬಾಗಿಲು ಬಡಿದನು. ಬಾಗಿಲು ಬಡಿದ ಸದ್ದಾದಾಗ ವಾಸ್ತವಕ್ಕೆ ಮರಳಿದ ವಿಕ್ರಾಂತ್ ಬಾಗಿಲ ಕಡೆ ಕಣ್ಣು ಹಾಯಿಸಿದನು. ಅಣ್ಣ ತನ್ನನ್ನು ಹುಡುಕಿಕೊಂಡು ಕೋಣೆಯ ತನಕ ಬಂದಿರುವುದನ್ನು ಕಂಡು ಅವನಿಗೆ ಆಶ್ಚರ್ಯದ ಜೊತೆಗೆ ಖುಷಿಯೂ ಆಗಿತ್ತು. ಅಣ್ಣ ಎಂದು ಅವನು ಕರೆದ ಆ ಎರಡಕ್ಷರದಲ್ಲಿ ಅದೆಷ್ಟೋ ಪ್ರೀತಿ ತುಂಬಿತ್ತು. ಅಲ್ಲೇ ಯಾಕೋ ನಿಂತಿದ್ದೀಯಾ, ಬಾ ಒಳಗೆ ಎಂದವನು ಹಾಸಿಗೆಯಿಂದ ಎದ್ದರೆ, ಹೇ ವಿಕ್ಕಿ ಕೂತ್ಕೋ, ಯಾಕೆ ಏಳ್ತೀಯಾ ಎನ್ನುತ್ತಾ ಅವನ ಬಳಿ ಬಂದವನು ಅವನ ಕೈ ಹಿಡಿದು ಹಾಸಿಗೆಯ ಮೇಲೆ ಕೂರಿಸಿ ತಾನು ಅವನ ಪಕ್ಕ ಕೂತನು. ಈಗಂತೂ ವಿಕ್ರಾಂತ್ನ ಕಣ್ಣುಗಳು ಗೋಲಿ ಆಕಾರಕ್ಕೆ ತಿರುಗಿದ್ದವು. ಈಗ ಹೇಗಿದ್ದೀಯಾ, ಫೀವರ್ ಹೇಗಿದೆ ಎಂದವನು ಅವನ ಹಣೆ ಮುಟ್ಟಿ ನೋಡಿ ಜ್ವರ ಇಲ್ಲ ಎಂಬುದನ್ನು ಖಾತ್ರಿಪಡಿಸಿಕೊಂಡು, I am extremely sorry Vicky, ಅವತ್ತು ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ. ಆದರೆ ನಾನಾವತ್ತು ಆ ರೀತಿ ಮಾಡಬಾರ್ದಿತ್ತು, ಸಾರಿ ಕಣೋ ಎಂದು ಹೇಳಿ ಅವನನ್ನು ಬಿಗಿದಪ್ಪಿಕೊಂಡನು ವಿಕ್ರಮ್. ಇಷ್ಟೇ ಸಾಕಿತ್ತು ವಿಕ್ಕಿಗೆ. ಒಂದು ಬಾರಿ ಅಣ್ಣ ತನ್ನ ಬಳಿ ಬಂದು ಮಾತನಾಡಲಿ, ತನ್ನನ್ನು ಕ್ಷಮಿಸಲಿ ಎಂದು ಹಂಬಲಿಸುತ್ತಿದ್ದನಲ್ಲವೇ. ಖುಷಿಗೆ ಅವನ ಕಣ್ಣಿಂದ ಕಣ್ಣಹನಿ ಜಾರಿತ್ತು. ಬ್ರೋ ಪ್ಲೀಸ್, ನೀನು ಸಾರಿ ಕೇಳಬೇಡ. ನನ್ನನ್ನು ಯಾರ ಹತ್ರನೂ ಸಾರಿ ಕೇಳೋದು ನನಗಿಷ್ಟ ಆಗಲ್ಲ. ನೀನು ಹೊಡೆದೆ ಅಂತ ನನಗೇನು ಬೇಜಾರಿಲ್ಲ ಅಣ್ಣ. ನೀನು ನನ್ನ mentor, guider, you are the best brother in the world. ಖುಷಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತೋಚದೆ ಒಂದೇ ವಾಕ್ಯದಲ್ಲಿ ಖುಷಿಯನ್ನು ವ್ಯಕ್ತಪಡಿಸಿಬಿಟ್ಟನು ವಿಕ್ರಾಂತ್. ತಮ್ಮನ ಮಾತು ಕೇಳಿ ವಿಕ್ರಮ್ ಕೂಡ ಹನಿಗಣ್ಣಾದನು. ತುಸು ಹೊತ್ತು ಅಣ್ಣ ತಮ್ಮಂದಿರಿಬ್ಬರು ಮೌನವಾಗಿಯೇ ಕೂತಿದ್ದರು. ತದನಂತರ ತಾನೇ ಮಾತು ಮುಂದುವರಿಸಿದವನು, ಅಣ್ಣ, ನಮ್ಮ ಫ್ಯಾಕ್ಟರಿ ಸೀಸ್ ಆಯಿತು ಅಂತ ಅವತ್ತು ಅಂದ್ಯಲ್ಲ, ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಯ್ತಾ ಎಂದು ಕೇಳಿದನು ವಿಕ್ರಾಂತ್. ಆದರೆ ತನ್ನ ವ್ಯವಹಾರದ ವಿಷಯವನ್ನು ಮನೆಯ ತನಕ ತರಲು ಇಚ್ಛಿಸುವುದಿಲ್ಲ ಅವನು. ಅದಕ್ಕಾಗಿಯಲ್ಲವೇ ಆ ವಿಷಯವನ್ನು ಮುಚ್ಚಿಟ್ಟಿದ್ದು.
ವಿಕ್ಕಿ, ಈಗ ಆ ವಿಷಯ ಯಾಕೆ? ಅದನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ಜಯರಾಮ್ ಇದ್ದಾರೆ ಎಂದವನು, ನೀನು ಊಟ ಮಾಡಿದ್ಯಾ ಎಂದು ಕೇಳಿದನು ಮಾತನ್ನು ಮರೆಸುವ ಸಲುವಾಗಿ. ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿದನು ವಿಕ್ರಾಂತ್. ಸರಿ ಬಾ ಹಾಗಾದ್ರೆ, ಒಟ್ಟಿಗೆ ಊಟ ಮಾಡೋಣ ಎಂದವನು ತಮ್ಮನ ಭುಜ ಬಳಸಿ ಹಾಲ್ನತ್ತ ಹೆಜ್ಜೆ ಹಾಕಿದನು. ಅಮ್ಮ, ಇವತ್ತು ಸಮಷ್ಟಿ ಭಾವ ಸಿಕ್ಕಿದ್ರು ಎಂದಳು ಸಮೃದ್ಧಿ ಹೊಲಿಗೆ ಯಂತ್ರ ಮೆಟ್ಟುತ್ತಲೇ. ಯಾರು, ಆ ಸಿಡುಕನಾ ಎಂದು ಅಸಡ್ಡೆಯಿಂದ ಕೇಳಿದವರಿಗೆ, ಪಾಪಮ್ಮ ಯಾಕೆ ಹಾಗೆ ಹೇಳ್ತೀಯಾ, ವಿಕ್ರಮ್ ಅವರು ನಾವು ಅಂದ್ಕೊಂಡ ಹಾಗಿಲ್ಲ, ಅವರು ತುಂಬ ಒಳ್ಳೆಯವರು, ನೋಡೋಕೆ ಮಾತ್ರ ರಫ್ ಆ್ಯಂಡ್ ಟಫ್ ಆಗಿ ಕಾಣಿಸ್ತಾರೆ ಎಂದಳು ತನ್ನ ಕೆಲಸ ಮಾಡುತ್ತಲೇ. ಮಗಳ ಮಾತು ಕೇಳಿ ಆಶ್ಚರ್ಯ ಆಗಿತ್ತು ಹೇಮರವರಿಗೆ. ಈ ಮಾತನ್ನು ನೀನೇನೆ ಹೇಳ್ತಾ ಇರೋದು? ಅಲ್ವೇ, ನಿನ್ನೆ ತನಕ ಅವನು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ, ಈಗ ನೋಡಿದರೆ ಹೀಗೆ ಹೇಳ್ತಾ ಇದ್ದೀಯಾ, ಅಂಥದ್ದೇನು ಮಾಡ್ದ ನಿಂಗೆ ಅವನು ಎಂದು ಕೇಳಿದರು. ಇವತ್ತು ಕಾಫಿ ಡೇನಲ್ಲಿ ಸಿಕ್ಕಿದ್ರು, ನನ್ನನ್ನು ಮೀಟ್ ಆಗಬೇಕು ಅಂದಿದ್ರು, ಅದೇ ನಿನ್ನೆ ಹೇಳಿದ್ನಲ್ಲ ಅದೇ ವಿಷಯದ ಬಗ್ಗೆ ಮಾತಾಡೋಕೆ. ಪಾಪ ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ರು ಅನಿಸುತ್ತೆ, ನನಗೇನೆ ತುಂಬ ಬೇಜಾರಾಗೋಯಿತು ನನ್ನ ಮೇಲೆ, ಅವತ್ತು ನಾನು ಹಾಗೆ ಮಾಡಬಾರ್ದಿತ್ತು ಎಂದು ಪಶ್ಚಾತ್ತಾಪದಿಂದ ಹೇಳಿದವಳು, ಎಲ್ಲ ದೊಡ್ಡ ವ್ಯಕ್ತಿಗಳು ಕೂಡ ನಾವು ಊಹೆ ಮಾಡಿಕೊಂಡ ಹಾಗೆ ಇರಲ್ಲಮ್ಮ, ಒಳ್ಳೆ ಮನಸ್ಸಿರೋ ವಿಕ್ರಮ್ನಂಥವರು ಕೂಡ ಇರ್ತಾರೆ ಎಂದ ಹುಡುಗಿ ಅವಳಿಗೆ ಅರಿವಿಲ್ಲದೆಯೇ ಅವನು ತೋಡಿದ ಖೆಡ್ಡಕ್ಕೆ ಬಿದ್ದು ಬಿಟ್ಟಿದ್ದಳು. ಮುಂದುವರಿಯುವುದು. ನಿಮಗೆ ಈ ಕತೆ ಇಷ್ಟ ಆಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲಿಂಕ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿಕೊಳ್ಳಿ, ಅವರಿಗೂ ಓದೋಕೆ ಹೇಳಿ. ಇದರಿಂದ ನನಗೆ ಇನ್ನಷ್ಟು ಉತ್ತೇಜನ ಸಿಗುತ್ತೆ.